ದೇವರ ನಂಬಿಕೆಯಿಂದ ದೇವರಲ್ಲಿ ನಾವು ಒಲಿಸ್ಕೊಂಡ್ರೆ ನಮಗೇನು ಲಾಭ ಆಗುತ್ತೆ, ನಾವು ಒಲಿಸ್ಕೊಳ್ಳೋದಿದ್ರೆ ನಮಗೇನು ನಷ್ಟ ಆಗುತ್ತೆ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ ಸರ್.
ದೇವರು ಒಲಿಸ್ಕೊಳ್ಳೋದು ಅಂದರೆ ದೇವರು ನನಗೆ ನನಗೆ ಬೇಕು, ದೇವರಿಂದ ನನಗೆ ಎಷ್ಟೊಂದು ಕೆಲಸ ಆಗಬೇಕು, ದೇವರಿಂದ ದೇವರು ಸರ್ವಶಕ್ತ, ನನಗೆ ಜೀವನದ ಹೊಡೆತಗಳು ತಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂತಿರೋರ್ಗಂತೂ ಇದು ಭಾಳ ಇಂಪಾರ್ಟೆಂಟು. ಹಾಗಾದ್ರೆ ದೇವ್ರು ಇದ್ದಾನೆ ಬಿಡು, ನಾನು ಕಾಪಾಡ್ತೇನೆ, ಅವನು ಹಂಡ್ರೆಡ್ ಪರ್ಸೆಂಟ್ ಅಂದ್ಕೊಂಡ್ರೆ ಅದು ಹೆಂಗೋ ಆಗುತ್ತದು, ಮನಸ್ಸು ಅದಕ್ಕೆ ರೆಡಿ ಆಗಿಬಿಡುತ್ತೆ, ಟಕ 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 ಅಂತ ರೆಡಿ ಆಗುತ್ತೆ. ನಾವು ಅತ್ಲಾಗೆ ಎಡಬಿಡಂಗಿಗಳ ಥರ ನಂಬುತ್ತೀವಿ ಅಂತಂತೀವಿ, ನಂಬಲ್ಲ ಅಂತಿರ್ತೀವಿ, ಇನ್ನೇನಾದರೆ ದೇವರೇ ಎಲ್ಲ ಬಿಡು ಅಂತೀವಿ ಮಧ್ಯ.
ಎಲ್ರಿಗೂ ನಮಸ್ಕಾರ. ಮಾನಸ ಸರೋವರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಆಧ್ಯಾತ್ಮಿಕ ಚಿಂತಕರು, ಲೇಖಕರು, ಮನಃಶಾಸ್ತ್ರಜ್ಞರು ಆಗಿರುವಂಥ Praveen Nayak sir. Sir, welcome to the show. ನಮಸ್ತೆ.
ನಮಸ್ಕಾರ.
ನಾವು ದೇವ್ರ ಬಗ್ಗೆ ಮಾತಾಡ್ತಾ ಇದ್ವಿ. ನಾವು ಈಗಾಗಲೇ ಹೇಳಿರುವ ಹಾಗೆ ಶತಶತಮಾನಗಳಿಂದ ಮಾತಾಡ್ತಾ ಇರುವಂಥ ಶತಶತಕೋಟಿ ಜನರ ಪೈಕಿ ನಾವು ಕೂಡ ಒಬ್ಬರು ಇಬ್ಬರು ಅಂತ ಹೇಳ್ಬೋದು. ನೀವು ಮಾತಾಡ್ತೀರಿ, ನಾವು ಮಾತಾಡ್ತೀರಿ ಮಾತಾಡ್ತೀವಿ ಸರ್. ದೇವ್ರ ಬಗ್ಗೆ ಒಂದಷ್ಟು ವಿಚಾರಗಳು ಮಾತಾಡಿದ್ವಿ. ಈಗ ದೇವರು, ಅದರ ಅದರ ಸ್ವರೂಪ, ಶಕ್ತಿ ಅದೆಲ್ಲ ಮಾತಾಡಿದ ಮೇಲೆ ದೇವ್ರನ್ನ ಒಲಿಸ್ಕೊಳ್ಳೋದು ಅಂತ ಬಂತು, ಮನಸ್ಸನ್ನು ಯೂಸ್ ಮಾಡಿಕೊಂಡು ಒಲಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಬಂತು.
ಹೌದು.
ಸೊ ಎರಡು ಪ್ರಶ್ನೆಗಳು ಬರ್ತವೆ ಸರ್. ಈ ಒಲಿಸಿಕೊಳ್ಳುವುದು ಅಂದರೆ ಹೇಗೆ, ಏನು ಮತ್ತು ಹೇಗೆ, ಮತ್ತು ದೇವರ ನಂಬಿಕೆಯಿಂದ ದೇವರಲ್ಲಿ ನಾವು ಒಲಿಸ್ಕೊಂಡ್ರೆ ನಮಗೇನು ಲಾಭ ಆಗುತ್ತೆ, ನಾವು ಒಲಿಸ್ಕೊಳ್ಳೋದಿದ್ರೆ ನಮಗೇನು ನಷ್ಟ ಆಗುತ್ತೆ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ ಸರ್. ಸೊ ಫಸ್ಟ್ ನಾವು ಒಲಿಸ್ಕೊಳ್ಳೋದ್ರ ಬಗ್ಗೆ ಮಾತಾಡೋಣ.
ಸೊ ದೇವರು ಒಲಿಸ್ಕೊಳ್ಳೋದು ಅಂದರೆ ಸರ್, ಇವಾಗ ಏನಂದರೆ ನೋಡಿ, ಈಗ ಅದನ್ನು ನನಗೆ ಹೆಂಗೆ ಬೇಕು ಹಂಗೆ ಉಪಯೋಗಿಸ್ಕೊಳ್ಳೋದು. ಒಲಿಸ್ಕೊಳ್ಬೇಕಾದ್ರೆ ಈಗ ನನ್ನ ನನಗೆ ಏನಾದ್ರು ನಿಮ್ಮ ಹತ್ರ ಒಬ್ಬ ಬರ್ತಾರೆ, ಸರ್ ನಮ್ಗೆ ಒಂದು ಕೆಲಸ ಕೊಡಿ ಅಂತ ಬರ್ತಾನೆ. ನಿಮ್ಗೆ ಅವನಿಗೆ ಯಾಕೆ ಕೊಡಬೇಕು ಅಂತಿರೋದು ಫಸ್ಟು. ಆವಾಗ ಅವ್ನು ಹೇಳ್ತಾನೆ, ಸರ್ ನಾನು ಇದು ಮಾಡಿದ್ದೀನಿ, ನಾನು ಅದು ಮಾಡಿದ್ದೀನಿ, ನಾನು ನಿಮ್ಮ ನಿಮ್ಮ ಫ್ಯಾನು ಸರ್, ನಿಮ್ಮ ಪ್ರೋಗ್ರಾಮ್ಗಳು ಹಿಂಗಿದೆ ಸರ್, ಅದನ್ನ ಈ ಥರ ಇಂಪ್ರೂವ್ ಮಾಡೋಣ ಅಂದ್ಕೊಂಡು ಸರ್, ಅದನ್ನ ಆ ಥರ ಮಾಡಿದ್ರೆ ಹೆಂಗಿರುತ್ತೆ ಸರ್ ಅಂದರೆ ಏನೋ ಇದೆ ಅನ್ಸುತ್ತೆ ನಿಮ್ಗೆ. ಅವಾಗ ಇವನೇನೋ ಏನೋ ಒಂದಷ್ಟು ನೋಡ್ಕೊಂಡು ಬಂದಿದ್ದಾನೆ, ಮಾಡಿದ್ದಾನೆ, ಆ್ಯಂಡ್ ಈ ಟೆಲಿಂಗ್ ಎಕ್ಸಾಕ್ಟಾಗಿ ನಾವು ಇದನ್ನು ಮಾಡ್ಬೋದಲ್ಲ ಅವ್ನು ಹೇಳಿದ್ದು ಅನ್ನೋದೇನಾರು ನಿಮ್ಗೆ ಅನ್ಸಿದ್ರೆ ನಿಮ್ಮನ್ನು ಒಲಿಸ್ಕೊಂಡ ಅವನು, ನಿಮ್ಮ ಒಂದು ನಂಬಿಕೆನ ಕಳ್ ಗಳಿಸ್ಕೊಂಡ ಅಂತಾಯ್ತು. ತಕ್ಷಣ ನೀವು ಅವ್ನಿಗೊಂದೇನೋ ಒಂದು ಕೆಲಸ ಕೊಡ್ತೀರಾ ಬೇಕಾದ್ರೆ. ಸುಮ್ಮನೆ ಬಂದು ಕೇಳೋದು ಯಾಕೆ ಕೊಡ್ತೀರಾ? ನನಗೆ ಕೊಡಪ್ಪ, ಏನೋ ಒಂದು ಕೆಲಸ ಮಾಡ್ಕೊಂಡಿರ್ತೀನಿ ಹೆಂಗೋ ನಾನು ಅಂದರೆ ಹೋಗ ದಿನ ಬರ್ತಾರೆ ಹಿಂಗೆ ಅಂತಿರುತ್ತೆ.
ಹೌದು,
ಅದೇ ಥರ ಈಗ ದೇವರು ಅನ್ನೋ ಶಕ್ತಿ ಇದ್ದಾಗ ನಾವು ಈ ಒಲಿಸ್ಕೋಬೇಕು. ದೇವರು ಒಲಿಸ್ಕೊಳ್ಳೋದು ಅಂದರೆ ದೇವರು ನನಗೆ ನನಗೆ ಬೇಕು, ದೇವರಿಂದ ನನಗೆ ಎಷ್ಟೊಂದು ಕೆಲಸ ಆಗಬೇಕು, ದೇವರಿಂದ ದೇವರು ಸರ್ವಶಕ್ತ, ನನಗೆ ಜೀವನದ ಹೊಡೆತಗಳು ತಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂತಿರೋರ್ಗಂತೂ ಇದು ಭಾಳ ಇಂಪಾರ್ಟೆಂಟು. ಒಂದರಿಂದ ಏನು ಹೊಡೆತ, ಈ ಥರ ಆಯಿತು, ಆ ಥರ ಆಯಿತು, ಫೈನಾನ್ಷಿಯಲ್ ಲಾಸ್, ಈ ಲಾಸು, ಆರೋಗ್ಯ, ಅಲ್ಲಿ ಅಮ್ಮ ಅಪ್ಪ, ಹಿಂಗೆ ಈ ಥರ ಮುಳುಗೋಗಿರೋನಿಗೆ ಯಾರೂ ಇರೋದಿಲ್ಲ. ಒಂದು ಸತ್ಯ ಏನು ಗೊತ್ತಾ, ನಿಮಗೆ ನೋವು ಕೊಡೋಕ್ಕೆ ಈ ಜಗತ್ತಲ್ಲಿ ಬೇಕಾದಷ್ಟು ಜನ ಸಿಗ್ತಾರೆ, ನಿಮಗೆ ಖುಷಿ ಕೊಡೋಕ್ಕೆ ಭಾಳ ಬೆರಳೆಣಿಕೆ ಸಿಗೋದು ಕೂಡ ಕಷ್ಟ.
ಕರೆಕ್ಟ್.
ನೋವು ಕೊಟ್ಬಿಡ್ತಾರೆ, ಒಂದು ಮಾತು ಹೇಳ್ತಾರೆ, ಹೋಗ್ತಾರೆ ಅವರು. ಅವರೆಲ್ಲ ಭಾಳ ಈಸಿಯಾಗಿ ಹೇಳ್ತಾರೆ. ನಿಮ್ಮ ರಿಲೇಟಿವ್ಸ್ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ನಿಮ್ಗೆ ಇದಿರಲಿ, ಹಿಂದೆ ಮುಂದೆ ಮಾತಾಡೋರು ಇರಲಿ, ಬೇಕಾದಷ್ಟು ಜನ ಸಿಗ್ತಾರೆ. ಆದ್ದರಿಂದ ನನಗಿವಾಗ ನೋವುಗಳಿಂದ ಸುಸ್ತಾಗಿರೋ ಮನುಷ್ಯನಿಗೆ ಒಂದು ಸಾಂತ್ವನ ಬೇಕು. ಯಾರು ಕೊಡದಿರುವಾಗ ಅವನು ಆ ಸುಪ್ರೀಂ ಪವರ್ ಇದೆಯಲ್ಲ ಅದನ್ನು ಹೋಲಿಸ್ಕೊಂಡ್ರೆ ಅಥವಾ ಅದ್ರ ಜೊತೆ ಒಂದು ಇಂಟ್ರ್ಯಾಕ್ಟ್ ಮಾಡೋದು ಕಲ್ತ್ಕೊಂಡ್ಬಿಟ್ರೆ ಅದಕ್ಕೆ ಅದಕ್ಕಿಂತ ದೊಡ್ಡದು ಅವ್ನಿಗೇನೂ ಬೇಕಾಗಿರಲ್ಲ. ಆವಾಗ ಅವನು ಆ ಲೋಕದಲ್ಲೇ ಇರ್ತಾನೆ ಆರಾಮಾಗಿ, ಅವನು ಯಾವುದೂ ಬಾಧಿಸಲ್ಲ. ಆವಾಗ ಇದೆಲ್ಲವೂ ಬಂದಿರೋದು ನೋಡಿ, ಒಲಿಸ್ಕೊಳ್ಳೋದು ಅಂದರೆ ಹೊಗಳು ಬಿಡೋದಲ್ಲ ದೇವ್ರನ್ನ. ನಾವು ಅದನ್ನೆಲ್ಲ ಅದನ್ನೇ ಮಾಡ್ತೀವಿ, ನಿನ್ನಂಥ ಇವನಿಲ್ಲ, ನಿನ್ನಂಥ ಅವನಿಲ್ಲ, ಅದೆಲ್ಲ ಅಲ್ಲ. ಫಸ್ಟು ನನಗೆ ಬೇಕಪ್ಪ ನೀನು, I need you, ನನಗೆ ಹೆಂಗೆ ನನ್ನ ನನ್ನವ್ರು ಬೇಕು ಅನ್ಸುತ್ತೆ, ನೀನು ನನ್ನವನು ನೀನು. ಈಗ ನೋಡಿ, ಈಗ ಹುಡುಗ ಹುಡುಗಿ ಮದುವೆ ಆಗಿದ್ದಾರೆ, ಗಂಡ ಹೇಳ್ಬೋದು ನೀನು ನನ್ನವಳು ಕಣೆ ಅಂತ, ತಪ್ಪಿಲ್ಲ. ನಾನು ನಿನ್ನವಳು ಕಣೆ, ನಿನ್ನವನು ಕಣೆ ಅಂತ ಹೇಳ್ಬೋದು. ಬಟ್ ಅಲ್ಲಿ ನಾನು ನಿನ್ನವನು ಅಂದಾಗ ಒಂದು ಸಮರ್ಪಣಾ ಭಾವ ಅಂತಿದೆ. ನೀನು ನನ್ನವಳು ಹೆಂಗಾರ ಆಗ್ಬೋದು, ನೀನು ನನ್ನವಳು ಗೊತ್ತಾಯ್ತಾ ಅಂತ ಇರ್ಬೋದು. ನಾನು ನಿನ್ನವನು, ನಾನು ಹಂಗೆ ಹೇಳೋಕ್ಕಾಗಲ್ಲ ಕಾಲ ಮೇಲೆ ಕಾಲಾಗಿ. ನಾನು ನಿನ್ನವನು ಕಣೆ, ನಿನ್ನ ನನ್ಗೆ ಹೇಳು ನನಗೇನು ಅಂತ ಅನ್ನುವಾಗ ಅದು ವ್ಯತ್ಯಾಸ. ಹಾಗೆ ದೇವ್ರಿಗಿದಿಲ್ಲ, ನಾನು ನಿನ್ನವಳಮ್ಮ, ನನಗೆ ಬೇಕಮ್ಮ ನೀನು ಅನ್ನೋದಿದೆಯಲ್ಲ, ಅದು ಸರೆಂಡ್ರು. ನೀನು ನನ್ನವಳು ನನಗೆಲ್ಲ ಮಾಡಿಕೊಡು ಅಂದರೆ ಹಂಗಾಗೋದಿಲ್ಲ. ನೀನು ನನ್ನವಳು ಆಗ್ಬೋದು, ನೀವು ಅಷ್ಟರ ಮಟ್ಟಿಗೆ ಅದ್ರ ಜೊತೆ ಒಂದಾದಾಗ. ಆಮೇಲೆ ನೋಡಿ, ಮದುವೆ ಆಗಿ ಒಂದು ಅನ್ಯೋನ್ಯತೆ ಬಂದಾಗ ನೀನು ನನ್ನವಳು ಅಂದರೆ ಒಂದೇ, ನಾನು ನಿನ್ನವನು ಅಂದರೆ ಒಂದೇ ಆಗುತ್ತೆ. But first as it is ವರ್ಡನ್ನು ನಾವು ಸ್ಪ್ಲಿಟ್ ಇದು ಮಾಡಿ ಅನಲೈಸ್ ಮಾಡೋಕ್ಕೆ ಹೋದರೆ ಇಲ್ಲಿ ಸ್ವಲ್ಪ ಕೊಬ್ಬಿರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ.
ಎಸ್, ಹೌದು ಹೌದು
ಸೊ ಈ ಹೊಲಿಸ್ಕೊಳ್ಳೋದ್ರಿಂದ ನಮಗೆ ಆಯ್ತಪ್ಪ ಒಂದು ಭಾವ ಸಿಕ್ತು. ಮನುಷ್ಯನಿಗೆ ಸುಖ ಸಿಗೋದೇ ಒಂದು ಭಾವಗಳ ಪೀಕಲ್ಲಿ. ನಿಮಗೆ ಒಂದು ಶಾಂತವಾಗಿರೋನಿಗೆ ಪ್ರಶಾಂತವಾಗಿರೋದು ಅಂದಾಗ ಅದ್ರ ಪೀಕ್ ಅದು ಅವನಿಗೆ. ಪ್ರತಿಯೊಂದು ಎಮೋಷನ್ಗೂ ಒಂದು ಪೀಕ್ ಅಂತ ಇರುತ್ತೆ.
ಹೌದು,
ಈಗ ಉದಾಹರಣೆಗೆ ಇವಾಗ ಅವರ ಮ್ಯಾರೇಜ್ ಆದಮೇಲೆ ಅವರ ಸೆಕ್ಷುವಲ್ ಆ್ಯಕ್ಟಿವಿಟೀಸಲ್ಲಿ ಒಂದು ಪೀಕ್ ಅಂತ ಹೋದಾಗ ಸಿಗೋ ಸುಖ ಅರ್ಧರ್ಧಕ್ಕೆ ಸಿಗೋದಿಲ್ಲ. ಪ್ರತಿಯೊಂದು ವಿಷಯಕ್ಕೂ ನಾನು ಹೇಳೋದು ಲೌಕಿಕನೋ ಪಾರಮಾರ್ಥಿಕನೋ ಅಥವಾ ಇದು ಪ್ರತಿಯೊಂದರಲ್ಲೂ ಒಂದು ಪೀಕ್ ಹೋಗಬೇಕು,
ಪೀಕ್ ಹೋಗ್ಬೇಕು. ನೀವು ಹೇಳ್ದಂಗೆ ದೇವಸ್ಥಾನಕ್ಕೆ ಹೋಗೋದು ಕೂಡ ಪೀಕ್ ಹೋಗೋಕೆ, ಆಮೇಲೆ ಬಾರ್ಗೆ ಹೋಗಿ ಎಣ್ಣೆ ಹೊಡೆಯೋದು ಕೂಡ ಪೀಕ್ ಹೋಗೋಕೆ, ನಮ್ಮ ಮನಸ್ಸು ನಮ್ಮ ಮನಸ್ಸನ್ನ ನಾವು ಏನು ಹೇಳಿ ಅದಕ್ಕೊಂದು ಖುಷಿ ಕೊಡೋಕ್ಕೆ, ಆ ಒಂದು ಸಾಂಗತ್ಯ ನಮ್ಮ ಫ್ರೆಂಡ್ ಜೊತೆಗೆ ನಾವು ಪೀಕ್ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ.
ಮಾಡ್ತೀವಿ ಎಲ್ಲವೂ ಎಲ್ಲವೂ.
ಆ ಫ್ರೆಂಡ್ಶಿಪ್ ಪೀಕು, ಆ ಎಂಜಾಯ್ಮೆಂಟ್ ಪೀಕು,
ಸೊ ಅದರಲ್ಲಿ ಯಾಕೆ ಕೆಲವನ್ನ ಬೇಡ ಕೆಲವನ್ನ ಬೇಕು ಅಂದರೆ, ಈ ಪೀಕಲ್ಲಿ ಹೋದರೆ ನೀವು ಸಂತೋಷವಾಗಿ ಖುಷಿಯಾಗಿರ್ತೀರ ಲೈಫ್ ಲಾಂಗ್.
life long
ಅಂದರೆ ನಿಮ್ಗೆ ಆಮೇಲೂ ಆ ಸಂತೋಷ ಇರುತ್ತೆ, ಸೈಡ್ ಎಫೆಕ್ಟ್ ಇಲ್ಲ.
ಸೈಡ್ ಎಫೆಕ್ಟ್ ಇರಲ್ಲ.
ಇಲ್ಲಿ ಹೋದ ತಕ್ಷಣ ನಿಮಗೆ ಸಿಗುತ್ತೆ ಸಂತೋಷ, ಜೊತೆಲಿ ಒಂದಷ್ಟು ಅನಾರೋಗ್ಯನೂ ಕೊಡುತ್ತೆ, ಬದುಕಿನ ದಾರಿನೇ ತಪ್ಪಿಸೋ ಸಾಧ್ಯತೆಗಳಿದೆ ಇಲ್ಲಿ, ಕೆಳಗಡೆ ಕರ್ಕೊಂಡು ಹೋಗ್ಬೋದು.
ಕರೆಕ್ಟ್.
ಅದಕ್ಕೋಸ್ಕರ ಕೆಲವನ್ನ ದುಶ್ಚಟಗಳು, ಚಟಗಳು ದೇವರು ಚಟನೇ, ದೇವರು ಯಾರು ಪೂಜೆ ಮಾಡ್ತಾರೆ ಅವ್ನಿಗೂ ಅದು ಚಟನೇ ಆಗ್ಬಿಡುತ್ತೆ. ದಿನ ಮಾಡ್ಬೇಕು ನನಗೆ ಅನ್ನೋದು ಏನು ನೀವು ಎವ್ರಿ ಡೇ ಮಾಡಬೇಕು ಅಂತ ಬಯಸ್ತಾರೆ ಅದು ಚಟ. ಆದರೆ ಇವೆಲ್ಲ ಒಳ್ಳೆಯದು, ಇವೆಲ್ಲ ದುಶ್ಚಟಗಳು ಅಂತ ಕರೆಯೋದು ಅಷ್ಟಕ್ಕೆ. ಆದ್ದರಿಂದ ಈ ಚಟ ಅಥವಾ ಈ ಒಂದು ಅನ್ಯೋನ್ಯತೆ ನಾವು ಗಳಿಸ್ಕೊಂಡಾಗ, ಆ ಭಾವದಲ್ಲಿ ಮುಳುಗಿದಾಗ ನೀವು ಅವಾಗ ಏನಾರು ಕೇಳ್ಕೊಳ್ಳಿ ನೋಡಿ, ಅವಾಗ ಏಕಾಗ್ರವಾಗಿರುತ್ತೆ. ಆ ದೇವ್ರ ಮುಂದೆ ಹಾಗೇ ಸರೆಂಡರ್ ಆಗ್ಬಿಟ್ಟಿರುತ್ತೆ. ನನಗೇನಿಲ್ಲಮ್ಮ, ನನಗೊಂದೇ ಆಸೆಮ್ಮ, ನನಗೆ ನನ್ನ ಕೈಲಾದಷ್ಟು ನನ್ನ ಜೊತೆಲಿರೋ ನಾನು ಹೆಲ್ಪ್ ಮಾಡಬೇಕು, ನನಗೆ ಅದಕ್ಕೆ ಏನು ಬೇಕೋ ಅದು ನೀನು ಮಾಡಿಕೊಡಮ್ಮ ಅಂತೇಳಿ ಹಂಗೇ ಅವ್ರು ಇದ್ದರೆ ನೀನು ಮಾಡಿಕೊಡ್ತೀಯ ಅನ್ನೋ ಒಂದು ಧೈರ್ಯ ಬರುತ್ತೆ ಅವನಿಗೆ. ಯಾಕಂದ್ರೆ ಅಲ್ಲಿಂದ ನೋಡಿ ಅವನು ಆ ಎಷ್ಟೋ ಸಲ ಹೇಳ್ತಲ್ಲ ಅದೃಷ್ಟ ನಮ್ಮ ಕೈಲಿಲ್ಲ ಅಂತ. ಈ ಥರ ಸರೆಂಡರ್ ಆಗಿ ನಾವು ಕೂತಾಗ ಮೈಂಡ್ ಎಷ್ಟು ಆ್ಯಕ್ಟಿವ್ ಆಗುತ್ತೆ ಅಂದರೆ ಅದು ಹುಡುಕುತ್ತೆ, ಇವ್ನು ಹೇಳಿದ್ದಕ್ಕೂ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ದಾರಿ ಹುಡುಕ್ತಾ ಇರುತ್ತೆ. ಅವನೇನೋ ದುಡ್ಡು ಬೇಕು, ಎಲ್ಲಿ ದುಡ್ಡು ಇವಾಗ ಏನು ಮಾಡ್ಬೋದು, ಅವ್ನು ಹೆಂಗೆ ಮಾಡ್ಬೋದು, ಅವ್ನಿಗೆ ಇರೋದು ಅಲ್ಲೇನೋ ಇಲ್ಲ ಹುಡುಕಿ ಕೊನೆಗೆ ಏನೋ ಮಾಡಿ ಕೊಟ್ಬಿಡುತ್ತದೆ ಅವನಿಗೆ, ಸಿಕ್ಬಿಡುತ್ತೆ ಅವನಿಗೆ. ಸೊ ಆ ಒಂದು ಶಕ್ತಿ ಸಿಗಬೇಕಾದ್ರೆ ಆ ದೇವರ ಗ್ರೇಸ್ ಅನ್ನೋದು ಅವನು ಅರ್ಥ ಮಾಡ್ಕೋಬೇಕು. ತೊಗೊಂಡು ಮಾಡಿದ್ಮೇಲೆ ತೊಗೊಳ್ಳಿ ಅವನಿಗೆ ಅದರಲ್ಲಿ ಇನ್ನೊಂದಷ್ಟು ಖುಷಿ ಸಿಗುತ್ತೆ ಅವ್ನು ಮಾಡೋ ಕೆಲಸಗಳಲ್ಲಿ. ಈ ಥರ ಹೋಗುತ್ತಿದ್ದು ಹೊಲಿಸ್ಕೊಳ್ಳೋದು ಅಂದಾಗ. ಸೊ ಯಾಕೆ ಹೊಲಿಸ್ಕೊಳ್ದಿದ್ರೆ ಏನಾಗುತ್ತೆ? ಹೊಲಿಸ್ಕೊಳ್ದಿದ್ರೆ ಏನೂ ಆಗಲ್ಲ, ನೀನು ಕಳ್ಕೊತೀಯ ಅಷ್ಟೇ. ಈಗ ನಮ್ಮ ಪೊಟೆನ್ಷಿಯಲ್ ಇದೆ ನನಗೆ, ನನಗದು ಯೂಸ್ ಮಾಡೋಕ್ಕೆ ಯಾರೂ ನಂಬೋಕ್ಕಾಗ್ತಾ ಇಲ್ಲ. ಏ ಏನು ಮಾಡೋದು ಅವಾಗ? ನನ್ನ ಶಕ್ತಿನ ಹೆಂಗೆ ತೆಗಿಯೋದು? ತೊಗೊಂಡು ಯೂಸ್ ಮಾಡಿದೆ, ನನ್ನ ಹತ್ರ ಎರಡು ರೂಮ್ ಇದೆ ಸರ್ ಮನೇಲಿ, ನಾನು ಒಂದೇ ರೂಮ್ ಯೂಸ್ ಮಾಡಿದೆ, ನಿಮ್ಮ ರೂಮ್ ಮುಟ್ಟೇ ಇಲ್ಲ ಅಂದರೆ ಅದು ವೇಸ್ಟ್ ರೂಮು. ಏನು ಲಾಸ್ ಇಲ್ಲ ನಿಮಗೆ, ನಿಮ್ಗೆ ಇಲ್ಲಿದೆ ಇಲ್ಲಿದೆ ಮಾಡ್ತೀರಾ, ಬಟ್ ಇನ್ನೊಂದು ರೂಮ್ ವೇಸ್ಟ್ ಮಾಡಿಟ್ಟಿಯಲ್ಲಪ್ಪ, ತೆಗಿ ಬಾಗಿಲು ಅದ್ರದ್ದು ನೋಡಲ್ಲಿರೋದು, ಇದಕ್ಕಿನ್ನ ಅದ್ಭುತವಾದ್ದೇನೋ ಇರ್ಬೋದು, ಅದನ್ನು ಫಸ್ಟ್ ನೋಡು, ಆ ಅದ್ಭುತನ ತಗೋ. ಆಮೇಲೆ ದೇವರು ಅನ್ನೋ ಪಾಸಿಟಿವ್ ವಿಷಯಗಳು ಏನೇ ಇದ್ರು ಸರ್, ಅದ್ರ ಪೀಕ್ ಹೋದಾಗ ಅದು ನಿಮ್ಗೆ ಕೊಡೋ ಒಂದು ಶಾಂತಿನೇ ಬೇರೆ, ಮನಃಶಾಂತಿನೇ ಬೇರೆ. ಯಾವುದು ಅದ್ರ ಮುಂದೆ ಲೆಕ್ಕಕ್ಕೆ ಬರಲ್ಲ. ಎಂಥ ನೋವುಗಳು ಬಂದರೂ ಫೇಸ್ ಮಾಡ್ತಾನೆ ಅವನು, ಬರಲೇಬಾರ್ದು ಅಂತಲ್ಲ, ಫೇಸ್ ಮಾಡ್ತಾನೆ, ಅದಕ್ಕೆ ಆನ್ಸರ್ ಹುಡುಕುತ್ತೆ ಮೈಂಡ್, ಏನು ಮಾಡ್ಬೇಕು ಇದಕ್ಕೆ ಅಂತ. ಅದನ್ನು ಸಾರ್ಟ್ ಔಟ್ ಮಾಡ್ಕೊಡುತ್ತೆ. ಒಗ್ ಕಗ್ಗಂಟಾಗಿ ಒಗ್ಗಟ್ಟು ಒಗಟು ಥರ ಇದ್ಬಿಡ್ಬೋದು ಅವನು ಇದರಲ್ಲಿ. ಆ ಗಂಟೆ ಬಿಚ್ಚಕ್ಕಾಗಲ್ಲ ಅಂತಿರ್ಬೋದು, ಬಿಚ್ತಾನೆ ಅವಾಗ ಅವನು ಹೆಂಗೆ ಅಂತ. ಎಲ್ಲಿಂದಲೋ ಯಾರೋ ಬಂದು ಹೆಲ್ಪ್ ಮಾಡಿಬಿಡ್ತಾರೆ ಗೊತ್ತಿಲ್ದಲೇ. ಇದು ಮನಸ್ಸಿಗೆ ಸಾಧ್ಯ ಇದೆ, ಮನಸ್ಸು ಫೋಕಸ್ ಆದ ಸಾಧ್ಯ ಇದೆ. ದೇವ್ರಿಗಿಂತ ಒಳ್ಳೆ ಮಿತ್ರ, ದೇವ್ರಿಗಿಂತ ಒಳ್ಳೆ ಬಂಧು ನಮ್ಗೆ ಇನ್ಯಾರೂ ಇಲ್ಲ, ಯಾರನ್ನೂ ನಂಬಕ್ಕಾಗದಿರೋ ಪರಿಸ್ಥಿತಿ ಇವಾಗ. ನಮ್ಮ ಹಿಂದಿನ ಕಾಲದಲ್ಲೆಲ್ಲ ಬ್ಲೈಂಡಾಗಿ ನಂಬಿಡ್ತಿದ್ವಿ ನಾವು, ಅಪ್ಪ ಹೇಳಿದ್ದಿಲ್ಲ. ಈಗ ಆಮೇಲೆ ಆಮೇಲೆ ಸ್ವಲ್ಪ ಚ ಪ್ರಶ್ನೆ ಮಾಡೋ ಶುರು ಆಯ್ತು. ಇವಾಗ ನಂಬೋದೇ ಇಲ್ಲ, ನನ್ನ ಲೈಫ್ ನಂದು ಅಂತ ಹಿಂಗಾಗ್ಬಿಟ್ಟುವರೆಗೂ ಹೋಗ್ತಾ ಇದೆ. ಸೊ ಈ ಈ ಥರ ದೇವ್ರನ್ನ ಬ್ಲೈಂಡಾಗಿ ನಂಬೋವರೆಗೂ ಚೆನ್ನಾಗಿತ್ತಿದ್ದು. ಈಗ ತುಂಬ ಯೋಚನೆ ಮಾಡಿ ಇದ್ರದ್ದು ಹೋದಾಗ ಏನಾಯಿತು, ಇದನ್ನ ಇವಾಗ ಮತ್ತೆ ಬಿಡಿಸಿ ಬಿಡಿಸಿ ಹೇಳ್ಬೇಕಾದ ಕತೆ ಬಂತು ಇವಾಗ. ಮೊದಲೇ ಇಲ್ಲ ನೋಡ, ನಮ್ಮ ಕುಲದೇವರು ಹೋಗು ನಮಸ್ಕಾರ ಮಾಡು, ಹರೀಶಲ್ಲಿ ಪಾಸ್ ಆಗ್ತೀಯಾ, ಹೌದಾ ಅಂತ ನಮಸ್ಕಾರ ಮಾಡಿ ಟ್ರಕ್ ಅಂತ ಪಾಸ್ ಆಗಿರೋನು ಅವನು. ಇವಾಗ ಆದರೂ ಅವಳು ಹೆಂಗೆ ಪಾಸ್ ಮಾಡ್ತಾಳೆ ನನಗೆ ಕುಲದೇವರು, ಅವರು ಏನು ಬಂದು ಬರೀತಾಳ ಅಂತ ಹಿಂಗೆಲ್ಲ ಯೋಚನೆ ಮಾಡಂಗೆ ಆಗ್ಬಿಟ್ರು. ಅದು ಬುದ್ಧಿವಂತಿಕೆ ಬೆಳೆದಂಗೆ ಪ್ರಶ್ನೆಗಳು ಬರ್ತವೆ ಜಾಸ್ತಿ. ಬಂದು ಕೊನೆಗೆ ಹಂಗೂ ಇಲ್ಲ ಹಿಂಗೂ ಇಲ್ಲ, ಓದೋದು ಇಲ್ಲ, ಈ ಕಡೆ ನಂಬಿಕೆಯಿಂದ ಅದನ್ನು ಗಟ್ಟಿನೂ ಮಾಡಲಿಲ್ಲ, ಫೇಲಾಗಿ ಬರ್ಬೋದು. ಅಥವಾ ತುಂಬ I Q ಚೆನ್ನಾಗಿದ್ರೆ ಬರೀಲಬಹುದು ಅವನು, ದೇವ್ರು ಬೇಕೇ ಬೇಕು ಅಂತನೂ ಅಲ್ಲ, ಮನಸ್ಸು ರೆಡಿ ಆಗಕ್ಕೆ ರೆಡಿ ಆಗುತ್ತಾ ಅವನ ಕೈಲಿ ಮಾಡ್ಕೋಬೋದು ಅವನು.
ಎಸ್, ಆ ಮನಸ್ಸು ರೆಡಿ ಆಗೋದು ಅಂತ ಹೇಳಿದ್ರಲ್ಲ ಸರ್, ಎಷ್ಟೋ ಜನ ಈಗ ನಾವು ನೋಡ್ದಂಗೆ ದೈವ ಭಕ್ತರು ಕೂಡ ತುಂಬ ಕಷ್ಟದಲ್ಲಿರ್ತಾರೆ. ದೈವ ಭಕ್ತರು ಕಡುವಾದ ಬಡತನದಲ್ಲಿರ್ತಾರೆ, ಬಡತನದಲ್ಲಿ ಬದುಕಿ ಬಡತನ ಅವ್ರು ಬೆಳಗ್ಗೆ ಎದ್ರೆ ಪೂಜೆ ಮಾಡ್ತಾರೆ, ಬೆಳಗ್ಗೆ ಎದ್ರೆ ದೇವರೇ ಅಂತಾರೆ, ಆ ಥರದ್ದು ನೋಡಿದ್ದೀವಿ ನಾವು. ಇನ್ನು ಕೆಲವೊಬ್ರು ದೇವ್ರನ್ನ ಭ ನಂಬ್ತಾರೆ, ಮತ್ತು ಅದರಿಂದ ಲಾಭ ಪಡ್ಕೋತಾರೆ. ಲಾಭ ಅಂತ ನಾನು ಕೋರ್ಟಲ್ಲಿ ಹೇಳ್ತಾ ಇರೋದು, ಅಂದರೆ ಅದಕ್ಕೇನು ಒಲಿಸ್ಕೊಂಡು ಮಾಡ್ಕೋತಾರೆ. ಇನ್ನು ಕೆಲವೊಬ್ಬರು ದೇವ್ರು ನಂಬಲ್ಲ, ಆದರೂ ಅವ್ರು ಚೆನ್ನಾಗೇ ಇರ್ತಾರೆ. ಸೊ ನಾನು ನನ್ನ ಪ್ರಶ್ನೆ ಏನಂದರೆ ಸರ್, ಈ ದೇವರನ್ನ ಈಗ ನಮ್ಮ ನಮ್ಮ ಸೊಸೈಟಿನಲ್ಲಿ ಆಸ್ತಿಕರೇ ಜಾಸ್ತಿ, ನಾಸ್ತಿಕರು ಒಂದು ಟೆನ್ ಪರ್ಸೆಂಟ್ ಇರ್ಬೋದು, ಅಥವಾ ಅಗ್ನಾಸ್ಟಿಕ್ ಅಂತ ಆ ಕಡೆ ಈ ಕಡೆ ಇಲ್ಲದೆ ಇರೋರು ಒಂದಷ್ಟು ಜನ ಇರ್ಬೋದು.
ನಾವು ಅಲ್ಲಿ ಈಗ
ಬಟ್ ಬಹುತೇಕ ಜನ ದೇವ್ರು ನಂಬುವಂಥವ್ರಿದ್ದಾರೆ. ಹಾಗಾದರೆ ಬಹುತೇಕ ಜನರಿಗೆ ದೇವ್ರು ನಂಬಿದ್ದಾರೆ, ಅದನ್ನು ದೇವ್ರನ್ನ ಒಲಿಸ್ಕೊಳ್ಳೋಕ್ಕಾಗಿಲ್ಲ ಅಂತ ಅನ್ಸುತ್ತೆ.
ಅದೇ ಸರ್, ನಂಬಿರೋದು ಅನ್ನೋದು ಇದೆಯಲ್ಲ, ಈ ನಂಬಿಕೆ ಅನ್ನೋದೇ ಪ್ರಾಬ್ಲಮ್ ಇಲ್ಲಿ. ನಾವು ಹೇಳ್ಬೋದು ನಾನು ದೇವ್ರು ನಂಬಿದ್ದೀನಿ ಅಂತ. ಎಷ್ಟು ನಂಬಿದೀಯಪ್ಪ ನೀನು ಅಂದರೆ ಒಂದು ಹತ್ತು ಪರ್ಸೆಂಟ್ ಇರ್ಬೋದೇನೋ. ಯಾಕಂದರೆ ಅದಕ್ಕೆ ಎಂಡೋಸ್ ಆಗ್ತಾ ಇಲ್ಲ ಬೇಸಿಕಲಿ. ನಾನು ಹೇಳಿದ್ರೆ ಇಷ್ಟೆಲ್ಲ ಅವ್ರು ಕಷ್ಟಪಟ್ಟಿದ್ದು ಇದನ್ನು ನಂಬ್ಸೋಕ್ಕೇನೆ. ಯಾಕಂದರೆ ಅವ್ರು ನೋಡ್ಬಿಟ್ರು. ಆಮೇಲೆ ಇನ್ನೊಂದು ವಿಷಯ ತಿಳ್ಕೊಬೇಕು, ನಾನು ದೇವ್ರು ನಂಬೋದನ್ನು ನನಗೆ ಯಾವ ಕಷ್ಟನೂ ಬರಲ್ಲ ಅಂತಲ್ಲ. ನಿಮ್ಮ ಗೋಲ್ ರೀಚ್ ಅದಕ್ಕೆ ಇದಕ್ಕೆ ಅದಕ್ಕೆಲ್ಲ ಯೂಸ್ ಆಗುತ್ತೆ. ಜೀವನದಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಅನ್ನೋದನ್ನು ಯಾರೂ ತಡೆಯೋಕ್ಕಾಗಲ್ಲ. ರಾಮನ ಜೀವನದಲ್ಲೂ ಅಪ್ಸ್ ಆ್ಯಂಡ್ ಡೌನ್ ಇದೆ, ಕೃಷ್ಣನ ಜೀವನದಲ್ಲೂ ಅಪ್ಸ್ ಆ್ಯಂಡ್ ಡೌನ್ ಇದೆ. ಇದು ಹೆಂಗಂದರೆ ನಾವು ಅಂದ್ಕೊಳ್ಳೋದು ಅದಷ್ಟೇ, ಓಹೋ ಇಂಥ ಜೀವನ ಅಂತ. ಅದನ್ನು ಎದುರಿಸೋ ಶಕ್ತಿ ಕೊಡ್ತಾನೆ ನನಗೆ. ನನ್ನ ನನಗೆ ದೇವರು ಅಥವಾ ಒಂದು ಕಾನ್ಸೆಪ್ಟ್ ನನ್ನ ಮನೆ ಗಟ್ಟಿಯಾಗಿದ್ದರೆ, ನನ್ನ ಮೇಲೆ ನನಗೆ ನಂಬಿಕೆ ಇದ್ರೂ ಹೌದಾ ನಾನು ನೋಡ್ತೀನಿ ಬಿಡೋ ಅನ್ನೋದು ಒಂದು ಕೊಬ್ಬಿರುತ್ತೆ ನನಗೆ. ಮಾಡ್ತೀನಿ ಬಿಡೋದು ಹೆಂಗಾರೋ ಒಂದು ಮಾಡ್ತೀನಿ ಅಂತ. ಆ ಥರ ಒಂದು ಧೈರ್ಯವಾಗಿ ಎದುರಿಸೋ ಶಕ್ತಿ ಬಂದರೆ ಅವನು ಅರ್ಧ ಗೆದ್ದಂಗೆನೆ. ಹಾಗಾದ್ರೆ ದೇವ್ರು ಇದ್ದಾನೆ ಬಿಡು, ನಾನು ಕಾಪಾಡ್ತೇನೆ, ಅವನು ಹಂಡ್ರೆಡ್ ಪರ್ಸೆಂಟ್ ಅಂದ್ಕೊಂಡ್ರೆ ಅದು ಹೆಂಗೋ ಆಗುತ್ತದು. ಮನಸ್ಸು ಅದಕ್ಕೆ ರೆಡಿ ಆಗ್ಬಿಡುತ್ತೆ, ಟಕ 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 ಅಂತ ರೆಡಿ ಆಗುತ್ತೆ. ನಾವು ಅತ್ಲಾಗೆ ಎಡಬಿಡಂಗಿಗಳ ಥರ ನಂಬುತ್ತೀವಿ ಅಂತಂತೀವಿ, ನಂಬಲ್ಲ ಅಂತಿರ್ತೀವಿ, ಇನ್ನೇನಾದರೆ ದೇವರೇ ಎಲ್ಲ ಬಿಡು ಅಂತೀವಿ ಮಧ್ಯ, ಇನ್ನೇನಾದರೆ ಇಲ್ಲ ಕಣೋ ಏನೋ ಇಟ್ಕೊಳ್ಳೋಣ ಯಾವುದಕ್ಕೂ ಸೇಫ್ಟಿಗೆ ಯಾಕೆ ಬೇಕು ಇವನ್ ಕೋಪ ಎಲ್ಲ, ಈ ಶಾಪ ಕೋಪಕ್ಕೆಲ್ಲ ಹೆದರಬೇಡಿ. ಇನ್ನು ಯಾವನು ಹೇಳ್ದ ಅಂತ ಇನ್ಫ್ಲೂಯೆನ್ಸ್ ಆಗಬೇಡಿ. ನಿಮ್ಗಿಷ್ಟ ಇದ್ದರೆ ಪ್ರೀತಿಯಿಂದ ಮಾಡಿ. ದೇವ್ರಿಗೇನು ಬೇಕಾಗಿಲ್ಲ, ಅದು ನ್ಯೂಟ್ರಲ್. ದೇವ್ರಿಗೆ ಹಾರ ಹಾಕಿ ಮಂಗಳಾರತಿ ಮಾಡಿದ ತಕ್ಷಣ ನನಗೆ ಲಾಭ. ಅದಕ್ಕೆ ಕೋಟಿ ಕೋಟಿ ಜನ ದೇವ್ರಿಗೆ ಹಾರ ಹಾಕ್ತಿರ್ಬೋದು ಡೈಲಿ, ಕೋಟಿ ಕೋಟಿ ಜನ ಮಂಗಳಾರತಿ ಮಾಡ್ತಿರ್ಬೋದು. ನನಗೆ ಸ್ಪೆಷಲ್ ಆಗಬೇಕು ಅಂದ್ರೆ ನಾನು ಖುಷಿ ಪಡ್ಬೇಕು, ಅದರಲ್ಲಿ ನನ್ನ ಖುಷಿಗೆ ಹಾಕ್ಬೇಕು, ಜಗತ್ತಿಗೆ ತೋರ್ಸೋಕ್ಕೂ ಬೇಡ, ನನಗೆ ಇನ್ನೇನೋ ಇದು ಮಾಡೋಕ್ಕೂ ಬೇಡ. ನಾನೇನೋ ಮೂಡುದು ಆ ದೀಪ ಹಚ್ಚಿ ಆ ದೀಪದ ಬೆಳಗಲಿ ಆ ಎಷ್ಟು ಚೆನ್ನಾಗಿ ಕಾಣ್ತಾಳೆ ನನ್ನ ದೇವಿ ಇವತ್ತು ಖುಷಿ ಪಟ್ಟು ಅದಕ್ಕೊಂದು ಸೀರೆ ಗೀರೆ ಏನು ಹಾಕಿದ್ದೀವಿ ನೋಡಿಕೊಂಡು ಆರಾಮಾಗಿ ನಂಗೆ ಬೇಕಮ್ಮ ಅಂತ ಹೋಗಿದ್ದೆ. ಆ ಮೂರ್ತಿನ ತೊಗೊಂಡ್ಬೇಕಾದ್ರೆ ಎದೆಗೆ ತಬ್ಕೊಂಬಿಡಿ, ನನಗೆ ಬೇಕಮ್ಮ ನೀನು ಅಂತ ತಲೆ ಮೇಲೆ ಇಟ್ಕೊಂಬಿಡಿ, ನನ್ನ ಜೊತೆ ಇರಮ್ಮ, ನಾನು ನೀನು ನೋಡೋದೇ ಖುಷಿ ಅನ್ನೇಳಿ. ಹಾಂ ನೋಡಿ ಇವೆಲ್ಲ ಮಾಡಿ ನೀನು ಸಂತೋಷ ಪಡಿಸಿ ಅಂದರೆ ಯಾರು ದೇವ್ರು ನೀನು ವ್ಯಾಪಾರಸ್ಥನ? ನಾವು ಕೊಟ್ಟು ಲಂಚ ಕೊಟ್ಟು ಮಾಡುವಂಥದ್ದಲ್ಲ ಇದು. ನೀನು ಖುಷಿ ಪಡಬೇಕು ಫಸ್ಟು. ಆಮೇಲೆ ದೇವರು ಅನ್ನೋದು ಪರ್ಸ್ನಲ್ಲು, ಯಾವಾಗಲೂ ಪರ್ಸ್ನಲ್ ಆಗಿರಬೇಕು. ನಾವೀಗ ಏನು ಮಾಡ್ಬಿಟ್ಟಿದ್ದೀವಿ ಅಂದರೆ ಈ ಇದು ಪಬ್ಲಿಕ್ ಆಗ್ಬಿಟ್ಟಿದೆ ದೇವರು ಅನ್ನೋದೆಲ್ಲ. ದೇವಸ್ಥಾನಗಳು ಬಂತು, ಓಕೆ ಫೈನ್ ಇರಲಿ, ಅದು ಕೆಲವ್ರಿಗೆ ಅಲ್ಲೊಂದು ಶಾಂತಿ. ಬಟ್ ಅದು ತುಂಬ ವ್ಯಾಪಾರೀಕರಣ ಥರ ಆದಾಗ ಅಲ್ಲಿ ಬೇಕಾದಷ್ಟು ರೂಲ್ಸ್ ಎಲ್ಲ ಬಂದಾಗ ಈ ಎಲ್ಲಿದೆ ಎಲ್ಲಿ ಹೋಯ್ತು ಆ ಶಕ್ತಿ ಅನ್ನೋದೊಂದು ಕಾನ್ಸೆಪ್ಟೇ ಹೋಗುತ್ತೆ. ಸೊ ಯಾರು ಏನಾರ ಮಾಡ್ಕೊಳ್ಳಿ, ಏನಾರ ಇರಲಿ, ನಮ್ಗೆ ಸಂಬಂಧ ಇಲ್ಲ. ನಾನು ನನ್ನ ದೇವ್ರು ನಿಂಗೆ ಇಟ್ಕೋತೀನಿ, ನನ್ನ ಪರ್ಸ್ನಲಾಗಿ ಇಟ್ಕೋತೀನಿ, ನನಗೆ ಬೇಕದು. ಈ ಭಾವದಲ್ಲಿದ್ದರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ತಪ್ಪು ಅಡಚಣೆಗಳಾಗ್ಬೋದು, ಏನೋ ಹೆಚ್ಚು ಕಮ್ಮಿ ಆಗೋದು, ಅದನ್ನು ಎದುರಿಸೋ ಶಕ್ತಿನೂ ಬರುತ್ತೆ.
ಕರೆಕ್ಟ್. ಅದೇ ಅದು ಒಂದು ಭಾಳ ಥಿನ್ ಲೈನನ್ನು, ದೇವ್ರನ್ನ ನಂಬೋದು, ದೇವ್ರನ್ನ ಒಲಿಸ್ಕೊಳ್ಳೋದು, ಮತ್ತು ದೇವರಿಂದ ನಿಮ್ಗೆ ಒಳ್ಳೇದಾಗೋ ಥರ ಮಾಡೋದು. ಹಂಗಂತ ಹೇಳಿ ಒಳ್ಳೇದಾಗುತ್ತೆ ಅಂತಲೇ ಹೋಗಿ ಲಾಭಕೋರ್ತನದಿಂದ ಹೋಗೋದು ಹೋಗದೆ ಇರೋದು, ಇದೆಲ್ಲ ಭಾಳ ತುಂಬ ತುಂಬ ಥಿನ್ ಲೈನು.
ಅದು ಇನ್ನೊಂದು ಇಲ್ಲಿ ಪಾಯಿಂಟ್ ಇದೆ ಸರ್, ಏನಂದರೆ ನೀವು ಇಪ್ಪತ್ನಾಲ್ಕು ಗಂಟೆ ದೇವ್ರನ್ನ ಧ್ಯಾನ ಮಾಡ್ಕೊಂಡು ಕೂತ್ಕೋಬಾರ್ದು ಸೈಕಾಲಜಿ ಪ್ರಕಾರ.
ಏ
ಇಪ್ಪತ್ನಾಲ್ಕು ನೋಡಿ, ಇವಾಗ ನಮಗೆ ಒಂದು ಮನೆ ಕಟ್ತೀವಿ. ನಾನು ಇದನ್ನು ಭಾಳ ಒಂದು ಒಂದು ನನ್ನ ಹಿಂದೆ ಒಂದು ಒಂದು ಟಿ ವಿ ಎಪಿಸೋಡ್ಗೋಸ್ಕರ ಇದೇ ಡೈಲಾಗ್ ಹಾಕಿದ್ದೆ. ಒಂದು ಮನೆ ಕಟ್ತೀವಿ, ಮನೇಲಿ ಏನಿದೆ, ಫಸ್ಟ್ ಒಂದು ಹಾಲ್ ಇದೆ. ಬಂದ ತಕ್ಷಣ ಬಂದವರೆಲ್ಲ ಕೂತ್ಕೊಂಡು ಮಾತಾಡ್ತೀವಿ. ಆಮೇಲೆ ನೋಡಿದ್ರೆ ಅಲ್ಲಿ ಏನೇನಿದೆ, ನನ್ನ ಬೆಡ್ರೂಮ್ ಇದೆ, ಅದು ನಂದು ಸ್ವಂತದ್ದು, ಪರ್ಸ್ನಲಾಗಿ ಇಟ್ಕೊಂಡಿರ್ತೀನಿ. ಹಾಗೆಯೇ ಕಿಚನ್ ಇದೆ, ಅಲ್ಲಿ ಅಡುಗೆ ಮಾಡ್ತೀವಿ. ಡೈನಿಂಗ್ ರೂಮ್ ಇದೆ, ಅಲ್ಲೆಲ್ಲ ಡೈನಿಂಗ್ ಟೇಬಲ್ ಇಟ್ಕೊಂಡು ಊಟ ಮಾಡ್ತೀವಿ. ಆ ಕಡೆ ಹೋದರೆ ಬಚ್ಚಲ ಮನೆ ಇದೆ, ಸ್ನಾನ ಮಾಡ್ತೀವಿ. ಇಲ್ಲಿ ನೋಡಿದ್ರೆ ದೇವ್ರ ಕೋಣೆ ಇದೆ, ಪೂಜೆ ಮಾಡ್ತೀವಿ. ಟಾಯ್ಲೆಟ್ಸ್ ಇದೆ, ನಮ್ಮದೆಲ್ಲ ಬಾಹ್ಯ ಶೌಚ ಇದಕ್ಕೆಲ್ಲ ಎಲ್ಲ ಯೂಸ್ ಮಾಡ್ತೀವಿ. ಪ್ರಾತಃಕೃತ್ಯಗಳು ಅಂತೀವಲ್ಲ, ಯೂಸ್ ಮಾಡ್ತೀವಿ. ನಾನು ಒಂದೇ ಕಡೆ ಇರ್ತೀನಿ ಅಂದರೆ ಹೆಂಗಿರುತ್ತೆ ಒಬ್ಬ ಮನುಷ್ಯನ ಜೀವನ? ಹಿಂಗೇನೆ ಇಷ್ಟೆಲ್ಲ ಇದೆ ನಮ್ಮ ಜೀವನದಲ್ಲಿ.
ನಮ್ಮ ಮನೆ ಒಂದು ಭಾಗ ದೇವ್ರ ಮನೆ, ಅದೇ ಥರ ನಮ್ಮ ಇಪ್ಪತ್ನಾಲ್ಕು ಗಂಟೆನಲ್ಲಿ ದೇವ್ರಿಗೆ ಕೊಡಬೇಕಾಗಿರೋದು ಒಂದು ಭಾಗ.
ಬೇಗ ಬೇಕದು, ಅದು ಕೊಡದೇ ಇದ್ಬಿಟ್ರೂ ಕಿರಿಕಿರಿ ಅದು ನಮಗೆ ನಮ್ಗೆ ನಮ್ಗೆ ಬೇಕು ಅಂತಿದ್ರೆ ಒಂದಿಷ್ಟು ಹೊತ್ತು ಅಲ್ಲಿ ಕಳಿಯೋಣ ಚೆನ್ನಾಗಿ. ಆವಾಗ ಅಡುಗೆ ಮನೆ ಯೋಚನೆ ಬೇಡ, ನಂದು ಇದು ಪರ್ಸನಲ್. ಅಡುಗೆ ಮೇಲೆ ಕೂತ್ಕೊಂಡು ಅಡುಗೆ ಬಗ್ಗೆನೇ ಫೋಕಸ್ ಮಾಡಿ, ಬೇರೆ ಬೇಕಾಗಿಲ್ಲ ಆವಾಗ. ಆದ್ದರಿಂದ ಅಲ್ಲಿ ಏನು ಮಾಡೋಕು, ಉಪ್ಪನ್ನು ಕಮ್ಮಿ ಆಗ್ಬಿಡ್ಬೋದು, ಜಾಸ್ತಿ ಆಗ್ಬೋದು, ಅದನ್ನು ಫಸ್ಟ್ ನೋಡ್ಕೊಳ್ಳಿ. ಸ್ನಾನ ಮಾಡೋ ಕ್ಲೀನಾಗಿ ಸ್ನಾನ ಮಾಡಿ. ಎಲ್ಲ ನೀವು ಎಲ್ಲೆಲ್ಲಿ ಏನೇನು ಇರಬೇಕು ಅದನ್ನು ಅಚ್ಚುಕಟ್ಟಾಗಿ ಮಾಡ್ತು ಅಂದರೆ ನಿಮ್ಗೆಲ್ಲದರಲ್ಲೂ ವಿನ್ನೇ ನೀವು ಆಗ್ತೀರ. ಈ ಪ್ರಾಬ್ಲಮ್ ಏನಾಗ್ತಿದೆ ಅಂದರೆ ನಾವು ಇಲ್ಲಿರುವಾಗ ಅದು ಯೋಚನೆ ಮಾಡ್ತೀವಿ, ಅಲ್ಲಿರುವಾಗ ಇದು ಯೋಚನೆ ಮಾಡ್ತೀವಿ, ಇದೆಲ್ಲ ಹಿಂಗೇನೇನೋ ಮಾಡ್ಕೊಂಡು ಮಾಡ್ಕೊಂಡು ಹಾಳು ಮಾಡ್ತೀವಿ.
ಸರ್, ಭಾಳ ಒಳ್ಳೆ ಮಾತು ಹೇಳಿದ್ರಿ. ಕಾನ್ಷಿಯಸ್ ಲೆವೆಲಲ್ಲಿ ನನಗೆ ಮೊನ್ನೆೊಬ್ಬರು ಪ್ರಶ್ನೆ ಕೂಡ ಕೇಳಿದರು, ಒಬ್ಬರು ಪ್ರಾಜ್ಞರು ಹೇಳಿದ್ದು, ಎಲ್ಲವನ್ನೂ ಕೃಷ್ಣನಿಗೆ ಅರ್ಪಿಸುವಂಥ ಒಂದು ಭಾವ. ಒಳ್ಳೆ ಅಡುಗೆ ಮಾಡ್ತಾ ಇದ್ದೀನಿ ಅಂದ್ರೂ ಕೂಡ ನಾನು ಕೃಷ್ಣನಿಗೋಸ್ಕರ ಮಾಡ್ತಾ ಇದ್ದೀನಿ ಅಥವಾ ದೇವ್ರಿಗೋಸ್ಕರ ಮಾಡ್ತಾ ಇದ್ದೀನಿ ಅನ್ನೋಂಥ ಒಂದು ಭಾವ. ಅಂದರೆ ಕಾ ಅಂದರೆ ಅವರು ಉಪ್ಪು ಹೆಚ್ಚು ಕಡಿಮೆ ಮಾಡಲ್ಲ, ಅದ್ರಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ. ಬಟ್ ಅಲ್ಟಿಮೇಟ್ಲಿ ಇದು ಅದಕ್ಕೂ ಒಂದು ದೈವಿ ದೈವಿಕ ಅನುಭವ ಕೊಡುವಂಥದ್ದು.
ಹೌದು, ತಪ್ಪಿಲ್ಲ. ಅವಾಗ ನೀವು ಸ್ವಲ್ಪ ಕಾನ್ಷಿಯಸ್ ಆಗ್ತೀರಾ, ಚೆನ್ನಾಗೇ ಮಾಡೋಣ, ಕೃಷ್ಣಂಗೆ ಕೊಡ್ಬೇಕು ನಾನು, ನಾನು ದೇವ್ರಿಗೆ ಕೊಡ್ತೀನಿ, ಒಂದು ಸಣ್ಣ ಕಸ ಬಿದ್ದರೂ ಏ ಬೇಡಪ್ಪ ನಾನು ಬೇರೆದೇ ಮಾಡ್ತೀನಿ, ಇದು ರುಚಿಯಾಗಿ ಮಾಡ್ತೀನಿ ಅನ್ನೋದು ಬಂದ್ಬಿಟ್ರೆ, ಕಾಯಕ ಕೈಲಾಸ ಅಂತ ಬಸವಣ್ಣವ್ರು ಹೆಂಗೆ ಹೇಳಿದ್ರು ಅದೇ ಥರ ಇದು ಕೂಡ.
ಹಾಂ ಹ್ಞೂ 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 ಓಕೆ
ನಾನು ಕೆಲಸ ಮಾಡ್ತೀನಪ್ಪ ಅನ್ನೋ ಬದಲು ಇದು ನನ್ನ ನಾನು ಇವಾಗ ನನ್ನ ಆಫೀಸ್ ಅಂದರೆ ನನ್ನ ಕೈಲಾಸ, ನನ್ನ ಕಾಯಕ ಅಂದರೆ ಶಿವನ ಕೆಲಸ ನಾನು ಮಾಡ್ತಿರೋದು. ಶಿವನ ಕೆಲಸ ಅಂತ ಮಾಡುವಾಗ ನೀವು ಅಚ್ಚುಕಟ್ಟಾಗೆ ಮಾಡ್ತೀರ.
ಎಸ್ ಸರ್, ಒಂದು ಲಾಸ್ಟ್ ಪ್ರಶ್ನೆ ಕೇಳಿ ಈ ಎಪಿಸೋಡ್ ಮುಗಿಸ್ತೀನಿ. ಕೆಲವರು ನೀವು ಹೇಳಿದ್ರಲ್ಲ ಚಟ ಕೂಡ ಆಗ್ಬಿಡುತ್ತೆ ಅಂತೇಳಿ, ಅಂದರೆ ದೇವರು ಅನ್ನೋದು ಕೂಡ ಒಂದು ಚಟ ಆಗ್ಬೋದು ಅಂಥೇಳಿ. ಅಂದರೆ ಒಂದು ಸಣ್ಣ ಅವರು ಒಂದು ಅರ್ಧ ಗಂಟೆ ಪೂಜೆ ಮಾಡೋದನ್ನು ಅವತ್ತು ಮಾಡೋಕ್ಕಾಗಲ್ಲ ಅವ್ರಿಗೆ ಎಂದಾಗ, ಅವ್ರು ಯಾವುದೋ ಒಂದು ಎಲ್ಲೋ ಹೋಗಿರ್ತಾರೆ, ಅವ್ರಿಗೆ ಏನೋ ಒಂದು ಸಿಗಲ್ಲ, ಸೊ ಏನೋ ಒಂದು ಮೂರ್ತಿ ಸಿಗಲ್ಲ, ಇನ್ನೊಂದು ಏನೋ ಆಗುತ್ತೆ, ಅವಾಗ ಅವ್ರು ಒದ್ದಾಡ್ತಾರಲ್ಲ ಸರ್, ಅದು ಸರಿನಾ ಅನ್ನೋದು? ಅಂದರೆ
ಅದೇ ನೋಡಿ, ಚಟ ಅಂದ ತಕ್ಷಣ ಪುನರಾವರ್ತನೆ ಏನಾದರೂ ಅದು ನಾವು ಡೈಲಿ ಏನು ಮಾಡ್ತೀವಿ ಅದು ಚಟ ಅಂತ ಕರೆಯೋದಷ್ಟೇ. ಚಟ ಅಂದ ತಕ್ಷಣ ಕೆಟ್ಟದೇ ಅಂತಲ್ಲ, ಒಳ್ಳೆ ಚಟಗಳು ಇದ್ದಾವೆ, ದುಶ್ಚಟಗಳು ಇದ್ದಾವೆ.
ಕೆಟ್ಟದೆ ಅಂತಲ್ಲ. ಹ್ಞೂ
ಸೊ ದೇವರು ಎಲ್ಲ ಒಳ್ಳೆಯದೇ. ನಾನು ಅದಕ್ಕೆ ಹೇಳಿದ್ದೀನಿ ಗೊತ್ತಾ, ದೇವ್ರನ್ನ ನಾವು ಪ್ರೀತಿಸಬೇಕು, ಆಮೇಲೆ ಅವನ ಮೇಲೊಂದು ನಮಗೊಂದು ಅಟ್ಯಾಚ್ಮೆಂಟ್ ಬೇಕು.
ಅವನ ಬಗ್ಗೆ ಭಯ ಬೇಡ,
ಒಂದಿನ ಮಾಡದೇ ಇದ್ರೆ ಏನು ಮಾಡ್ತಾನೆ ಅನ್ನೋದು ಭಯ ಬೇಡ.
ಭಯ ಬೇಡ. ನಾನು ದೀಪ ಹಚ್ಚಲಿಲ್ಲ ಇವತ್ತು ಪರವಾಗಿಲ್ಲ, ಸೋಮವಾರ ಇವತ್ತು ಶಿವನ್ಗೆ ಇದಾಕಬೇಕಿತ್ತು ಪರವಾಗಿಲ್ಲ, ನಿನಗೆ ಸೋಮವಾರ ಅವನಿಗಲ್ಲ. ಶುಕ್ರವಾರ ಅಯ್ಯೋ ದೇವಿ ಇದಾಕಬೇಕು, ನೀನು ಇಷ್ಟ ಇದ್ರೆ ಹಾಕು, ನೀನು ಖುಷಿ ಇದ್ರೆ ಹಾಕು, ತಪ್ಪೋಯ್ತಲ್ಲ ಅಂತ ಏನು ಕೊರಗೋದು ಬೇಕಾಗಿಲ್ಲ. ದೇವ್ರು ನನ್ನೊಳಗಿರೋನು, ನನ್ನವನು, ನಾನು ಅವಳವನು, ಅವಳಿಗ ಜೊತೇಲಿರೋನು. ಯಾಕೆ ಅವಳು ನನ್ನ ಬಗ್ಗೆ ತಪ್ಪು ತಿಳ್ಕೊತಾಳೆ? ನನ್ನವಳು. ನಿಮ್ಮ ಮಿಸಸ್ ಏನಾರು ತಪ್ಪು ತಿಳ್ಕೊತಾರೆ, ನೀವೇನಾರು ಹೂ ತಂದು ಕೊಟ್ಟಿಲ್ಲ ಅಂತ ಏನಿಲ್ಲ, ತೊಗೊಂಬನ್ರಿ ರೀ, ಇನ್ನೊಂದ್ಸಲ ಹೋಗಿ ತೊಗೊಂಬನ್ರಿ ಬೇಕಾರೆ ಅಂತ. ನಾವು ಜಗಳಗಳಾಡೋದು, ಶಾಪ ಕೊಡುವಂಥವೆಲ್ಲ ಅಂದ್ಕೋಬಿಡಿ. ದೇವ್ರನ್ನ ಪ್ರೀತಿಸಿ ಭಕ್ತಿಯಿಂದ ನೋಡಿ, ಇವೆರಡೇ ಸಾಕು, ಇದ್ರ ಮೇಲೆ ಏನು ಬೇಡ.